ಚಾಕ್ಲೇಟ್ ಆಮೇಲೆ ತಿನ್ನಿ, ಆಮೇಲೆ.
ಚಾಕ್ಲೇಟ್ ಕೊಡ್ತಾರಲ್ಲ, ಬರೀ ಕೈಗೆ ಅಂತಿದೆಯಲ್ಲ. ಮತ್ತೆ ಉಣ್ಸೇನ್ ಮಾಡ್ತೀರಾ? ಗಣರಾಜ್ಯೋತ್ಸವ ತಿನ್ಕೊಂತೀರಾ? ಕೊಡಿ ಅಮ್ಮ. ನಾವು ಕೊಡ್ತಾರೆ, ಬರೀ ಕೈಗೆ ಅಂತ ಮಕ್ಳಿಗೆ ಆಗುತ್ತೆ ಅಂತ.
ಬೇಕಾದ್ರೆ ಹಾಕಿಸ್ಕೊಳ್ರಿ.
ಕೈ ಸುಡುತ್ತಲ್ಲ.
ಚೆಲ್ಬೇಡಿ ಮಕ್ಕಳ, ಬರ್ರಿ ಈ ಕಡೆ ಬನ್ನಿ.
ಸಾಕ್ ಬಿಡಲ್ಲ.
ಬನ್ನಿ ನೀವು.
ಬಿತ್ತು ಬಿತ್ತು.
ಹೌದಾ?
ಈ ಒಂದು 79ನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಇದೇ ಗ್ರಾಮದ SMC ಪೋಷಕರಂತ ಶ್ರೀಯುತ ಆನಂದ್ ನಾಯ್ಕ ಅವರು ಈ ಕನ್ನಡ ಸೇನೆ ಅಲ್ಲ ಸರ್, KRS ಪಕ್ಷದ ಜಿಲ್ಲಾ ಘಟಕದ ಅಧ್ಯಕ್ಷರಾದಂಥ ಶ್ರೀಯುತ ಆನಂದ್ ನಾಯ್ಕ ಅವರು ವಾಲಂಟ್ರಿಯಾಗಿ ಶಾಲಾ ಮಕ್ಕಳಿಗೆ ಮತ್ತು ಪೋಷಕ ವರ್ಗದವರು ಎಲ್ಲರಿಗೂ ಸಹ ಒಂದು ಸಿಹಿಯನ್ನ ಕೇಸರಿಬಾತು ಮತ್ತು ಉಪ್ಪಿಟ್ಟನ್ನ ವಿತರಣೆ ಮಾಡಿದ್ದಾರೆ. ಅವರಿಗೆ ದೇವರು ಆರೋಗ್ಯ ಐಶ್ವರ್ಯ ಕೊಡಲಿ. ಮುಂದಿನ ಕಾರ್ಯಕ್ರಮಗಳಿಗೆ ಇದೇ ರೀತಿ ಇನ್ನು ಉತ್ಸುಕವಾಗಿ ಬಂದು ಈ ಒಂದು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸ್ಕೊಡ್ಲಿ ಅಂತ ಎಲ್ಲರ ಪರವಾಗಿ, ಗ್ರಾಮಸ್ಥರ ಪರವಾಗಿ, ಮಕ್ಕಳ ಪರವಾಗಿ, ಶಾಲಾ ಪರವಾಗಿ, ಶಿಕ್ಷಕರ ಪರವಾಗಿ, ಮಾರಿಕಟ್ಟೆ, ಆಲ್ದಗುಡ್ಡೆ, ಬಾಚಿನಹಳ್ಳಿ ಗ್ರಾಮಸ್ಥರ ಎಲ್ಲರ ಪರವಾಗಿ ತುಂಬುರದಿಂದ ಕೇಳ್ಕೊತಾ ಇದ್ದೀವಿ. ಅವರಿಗೆ ದೇವರು ಆರೋಗ್ಯ, ಐಶ್ವರ್ಯ, ಸಿರಿ ಸಂಪತ್ತು ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಮತ್ತೊಮ್ಮೆ ಮಗದೊಮ್ಮೆ ಶಾಲಾ ವತಿಯಿಂದ ತುಂಬು ಹೃದಯ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೀವಿ. ಭಲೋ ಭಾರತ್ ಮಾತಾ ಕಿ ಜೈ!
ಮರ ಮರ ಮಾದಾಕೆ.
ಜೈ!
ಮಕ್ಕಳು ಮಾದಾಕೆ.
ಜೈ!
ಮರ ಮರ ಮಾದಾ.